ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೇಳಕ್ ಬಂದಿರೋದು ಹೈನುಗಾರಿಕೆಯ ಬಗ್ಗೆ ಮತ್ತು ಹೈನು ಹಾಲಿನ ಇಳುವರಿ ಹೇಗೆ ಬ್ರೀಡ್ ಮಾಡ್ಬೇಕಂತ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಒಳ್ಳೆ ಕಂಟೆಂಟ್ ವಿಡಿಯೋಗಳನ್ನ ನೋಡ್ಬೇಕಂತಂದ್ರೆ ನೀವು ಕನ್ಫರ್ಮ್ ಆಗಿ ಸಬ್ಸ್ಕ್ರೈಬ್ ಅನ್ನ ಮಾಡಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಆ ಇವತ್ತು ಹೈನುಗಾರಿಕೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಸಕ್ಸಸ್ ಆಗ್ತಿದ್ದಾರೆ, ಜನರು ಮಾಡ್ತಾ ಇದ್ದಾರೆ. ಆ ದನ ಸಾಕಾಣಿಕೆಯಲ್ಲಿ ತುಂಬಾ ಸ್ಪೀಡ್ ಇದ್ದಾರೆ. ಅದರಲ್ಲಿ ಒಂದು ಕಂಟೆಂಟ್ ಅನ್ನ ಇವರು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಕಂಟೆಂಟ್ ಮಿಸ್ ಮಾಡ್ಕೊಳ್ಳೋದ್ರಿಂದ ಇವತ್ತು ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿ ಫುಲ್ ವೀಕ್ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ ಆ ಒಂದು ಕಂಟೆಂಟ್ ಬಗ್ಗೆನೇ ಹೇಳಿಕ್ಕೆ ಅಂತಾನೆ ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ. ಇವತ್ತು ನಾವು ನಮ್ಮ ಸಾಮಾನ್ಯ ಲೋಕಲ್ ಆಕಳನ್ನೇ ಆಗಿರ್ಲಿ, ಎಮ್ಮಿನೇ ಆಗಿರ್ಲಿ, ಒಂದು ಜೆರ್ಸಿನೇ ಆಗಿರ್ಲಿ, ಅದರ ಒಂದು ಏನಪ್ಪಾ ಅಂದ್ರೆ ಹಾಲಿನ ಉತ್ಪನ್ನ ಏನಿದೆ ಅಲ್ಲ, ಅದನ್ನ ಬ್ರೀಡ್ ಮಾಡ್ಬೇಕು. ಹೆಚ್ಚು ಹೆಚ್ಚು ಹಾಲು ಬರ್ಬೇಕಂತಂದ್ರೆ ಕೆಲವೊಂದಿಷ್ಟು ಕಂಡೀಷನ್ಸ್ ಗಳನ್ನ ನಾವು ಅಪ್ಲೈ ಮಾಡ್ತಿಲ್ಲ. ಕೆಲವೊಂದಿಷ್ಟು ಆ ಕಂಡೀಷನ್ಸ್ ನಾವು ಬ್ರೇಕ್ ಮಾಡಿದ ಕಾರಣ ಇವತ್ತು ನಾವು ಹಾಲಿನ ಇಳುವರಿನ ಬಹಳ ಅಂದ್ರೆ ಬಹಳ ಕಮ್ಮಿ ಮಟ್ಟಿಗೆ ಬರ್ತಾ ಇದೆ. ಇದು ಏನ್ ಬಹಳ ಅಂದ್ರೆ ಬಹಳ ಸಿಂಪಲ್ ಆಗಿ ಲೈಟ್ ಆಗಿ ನಾಲ್ಕೇ ಲೈನ್ ಅಲ್ಲಿ ಹೇಳ್ಬಿಡ್ತೀನಿ, ಅದು ಜಾಸ್ತಿ ಟೈಮ್ ತಗೊಳಕ್ ಹೋಗಲ್ಲ. ಒಂದು ನಿಮ್ಮ ನಾರ್ಮಲ್ ಆಕಳನ್ನು ಕೂಡ ನೀವು ನಾರ್ಮಲ್ ಎಮ್ಮಿನೂ ಕೂಡ ಜೆರ್ಸಿ ಎಮ್ಮಿ ರೇಂಜ್, ಜೆರ್ಸಿ ಆಕಳ ರೇಂಜ್ಗೆ ಹಾಲು ಕೊಡುತ್ತೆ. ಅಷ್ಟೊಂದು ಬ್ರೀಡ್ ಮೇಂಟೈನ್ ಮಾಡ್ಬೋದು. ಅಷ್ಟೊಂದು ಸಿಂಪಲ್ ಥಿಯರಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ಎಮ್ಮೆಗಳಿದ್ರೆ, ಎರಡು ಅಥವಾ ಮೂರು ಎಮ್ಮೆಗಳಿರುತ್ತೆ. ಸರ್ ನಮ್ಮ ಲೋಕಲ್ ಎಮ್ಮೆಗಳಿದೆ, ಅದನ್ನ ಹೆಂಗ್ ಬ್ರೀಡ್ ಮಾಡ್ಬೇಕು, ಇದನ್ನೇ ಯಾವ ತರ ಆ ಜೆರ್ಸಿ ತರ ಕನ್ವರ್ಟ್ ಮಾಡ್ಬೇಕು ಅನ್ನೋದು ಅವರ ಒಂದು ಕ್ವಶನ್ ಆಗಿರುತ್ತೆ. ಅದಕ್ಕೆ ಏನು ಮೇಂಟೈನ್ ಮಾಡ್ಬೇಕಂತಂದ್ರೆ ಜಸ್ಟ್ ಆಗಿ ನೀವು ಒಂದು ಗೌರ್ಮೆಂಟ್ ಫೀಡ್ ಅನ್ನ ತೊಳಿ, ಡೈರಿ ಪಾಯಿಂಟ್ ಕಡೆಯಿಂದ ಸಿಗುತ್ತೆ, ಇಲ್ಲ ಲೋಕಲ್ ಆಗಿ ಹೊರಗಡೆ ಕೂಡ ಸಿಗುತ್ತೆ. ಅದಾದ್ಮೇಲೆ ನೀವು ನೋಡಿರ್ಬೋದು ಬೀರಿಂಡಿ ಅಂತೇಳಿ ಅದು ಹಾಲಿನ ಫೀಡ್ ಹೆಚ್ಚಾಗ್ಲಿ ಅಂತಾನೆ ಕೊಡ್ತಾರೆ. ನೀವು ಡೈರಿ ಪಾಯಿಂಟ್ ಕಡೆ ಸಿಗುತ್ತೆ, ಅಲ್ಲಿ ಕೂಡ ತಗೋಬಹುದು. ಬಹಳ ಅಂದ್ರೆ ಬಹಳ ಕಮ್ಮಿ ರೇಟ್ ಇರುತ್ತೆ, ಒಂದು ಹಂತದಲ್ಲಿ ಇರುತ್ತೆ. ಅದನ್ನ ನೀವು ಮಾರ್ನಿಂಗ್ ಟೈಮ್ ಅಲ್ಲಿ ಸಾಯಂಕಾಲ ಟೈಮ್ ಅಲ್ಲಿ ಕೊಟ್ಕೊಂತ ಹೋಗ್ಬೇಕು. ಕೊಟ್ಕೊಂತ ಹೋದಾಗೆಲ್ಲ ಅದು ಆಟೋಮೆಟಿಕ್ ಆಗಿ ಜೆರ್ಸಿ ಏನ್ ಹಾಲು ಕೊಡುತ್ತಲ್ಲ ಆ ಇಳುವರಿ ಮಟ್ಟಿಗೆ ಹೋಗ್ಬಿಡುತ್ತೆ. ಅದಾದ ಮೇಲೆ ತೌಡು ಕೂಡ ಮಾರ್ನಿಂಗ್ ಟೈಮ್ ಸಾಯಂಕಾಲ ಟೈಮ್ ನೀವು ನೀರಲ್ಲಿ ಕಲಿಸಿ ಇಡೋದ್ರಿಂದ ಅದು ಒಂದರಿಂದ ಒಂದು ಕೊಡ ಅಥವಾ ಅರ್ಧ ಬಕೆಟ್ ಕುಡಿಯುತ್ತೆ. ಅರ್ಧ ಬಕೆಟ್ ಅಂದ್ರೆ ಮಿನಿಮಮ್ ಒಂದು ಹತ್ತು ಹದಿನೈದು ಲೀಟರ್ ನೀರು ಕುಡಿತಲ್ಲ, ಅಷ್ಟು ನೀರ್ ಏನಾಗತ್ತಪ್ಪ ಅಂತಂದ್ರೆ ನೀವು ಮಾರ್ನಿಂಗ್ ಟೈಮ್ ಇಟ್ರೆ ಸಾಯಂಕಾಲ ಟೈಮ್ ಹಾಲಾಗಿ ಕನ್ವರ್ಟ್ ಆಗುತ್ತೆ. ನೀವು ಸಾಯಂಕಾಲ ಟೈಮ್ ಫೀಡು ಮತ್ತೆ ಗೊಳ್ಳು ಏನಾದ್ರು ನೀರ್ ಇಟ್ರೆ ಅದು ಮಾರ್ನಿಂಗ್ ಟೈಮ್ ಹಾಲಾಗಿ ಕನ್ವರ್ಟ್ ಆಗುತ್ತೆ. ಇದೇ ಹಾಲಿನ ಒಂದು ಬ್ರೀಡಿಂಗ್ ಥಿಯರಿ. ಇದು ಬಿಟ್ರೆ ಅದರಲ್ಲಿ ಹಾಲು ಜಾಸ್ತಿ ಕೊಡುತ್ತೆ ಕಮ್ಮಿ ಕೊಡುತ್ತೆ ಅನ್ನೋದು ವ್ಯತ್ಯಾಸನಿಲ್ಲ. ಅದಾದ ಮೇಲೆ ಒಂದು ಮೇವು ಮೇವು ನೀವು ಹಸಿ ಮೇವನ್ನ ಆ ಒಂದ್ ಡೇದಲ್ಲಿ ಒಂದ್ ಟೂ ಟೈಮ್ ಕೊಟ್ಕೊಂಡು ಒನ್ ಟೈಮ್ ನೀವು ಏನಾದ್ರು ಆ ಡ್ರೈ ಫುಡ್ ಅಂದ್ರೆ ಹುಲ್ಲನ್ನ ಕೊಟ್ರೆ ಮುಗೀತು. ನೀವೇನ್ ಕಷ್ಟ ಪಡುವಂತ ಅವಶ್ಯಕತೆ ಇಲ್ಲ, ಅದು ತಾನಾಗೆ ತಾನು ಜಾಸ್ತಿ ಇನ್ಕ್ರೀಸ್ ಹಾಲನ್ನ ಕೊಡಕ್ ಸ್ಟಾರ್ಟ್ ಮಾಡುತ್ತೆ. ಅದಾದ್ಮೇಲೆ ನಮ್ಮ ರೈತರು ಮಾಡ್ತಕ್ಕಂಥ ಒಂದು ಸಣ್ಣ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ, ಇಲ್ಲಿ ದನಕ್ಕಾಗಿರ್ಲಿ ಅವರು ನಿರ್ದಿಷ್ಟವಾಗಿ ಮೇವು ಹಾಕೋದಿಲ್ಲ. ಇದು ನೀವು ಮಾಡುವ ಮೊದಲ ತಪ್ಪು. ಈ ತಪ್ಪು ಏನಾದ್ರೂ ಮಾಡಿದ್ರೆ ಆಲ್ಮೋಸ್ಟ್ ಎಂಟೈರ್ ಟೈಮೆಂಟ್ ಅಲ್ಲಿ ಟೋಟಲ್ ಹೇಳ್ಬೇಕಂತಂದ್ರೆ ನಿಮ್ಮ ಡೈರಿನೇ ವೇಸ್ಟ್ ಆಗ್ಬಿಡುತ್ತೆ. ಯಾವಾಗ ನೀವು ಡ್ರೈ ಫುಡ್ಡೇ ಕೊಟ್ಕೊಂತ ನೀವು ಯಾವಾಗ ಮೇಂಟೈನ್ ಮಾಡಕ್ ಹೋಗ್ತೀರ ನೋಡು, ಅವಾಗ ಸಕ್ಸಸ್ ಆಗಲ್ಲ, ಅಲ್ಲಿ ಫೇಲ್ ಆಗತ್ತೆ ಅಂತೀನಿ. ಬಟ್ ಹಸಿ ಮೇವು ಎಷ್ಟಿರುತ್ತೋ ಅಷ್ಟೇ ಅವಕ್ಕೆ ಆರೋಗ್ಯಕ್ಕೆ ಆ ಒಳ್ಳೇದು ಕೂಡ ಇದೆ. ಫೀಡು ಕೂಡ ಮೇಂಟೈನ್ ಮಾಡಿ ಅದು ಹಾಲಿನ ಇಳುವರಿ ಇಳುವರಿ ಬರ್ದಿದ್ರೆ ಬೇಕಿದ್ರೆ ನೀವು ಅನುಭವಸ್ಥರ ಕೇಳಿ ಬರುತ್ತೆ. ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟೇಜ್ ಹಾಲಿನ ಇಳುವರಿ ಬಂದೇ ಬರುತ್ತೆ. Thank you thank you for watching.